ಭಾಸ್ಕರ್ ಬನ್ರಿ, ತಿಂಡಿ ಕೊಟ್ಟು ಬನ್ರಿ ಬೇಗ, ಹೊಟ್ಟೆ ಹಸಿತಾ ಇದೆ.
ಅಯ್ಯೋ, ನಮ್ಮ ಅಮ್ಮಗನ್ ಕೇಳಿದ್ರೆ ಇದ್ಯಾಕಪ್ಪ ಬರಲೇ ಇಲ್ಲ ಡ್ರೈವರ್ ಅಂತ. ಡ್ರೈವರ್ ಎಲ್ಲ ಅವ್ರು ಇಂಜಿನಿಯರ್.
ಎಷ್ಟು ಟ್ರಾಫಿಕ್ ಇದೆ ಅಂದ್ರೆ ಬೆಂಗಳೂರಲ್ಲಿ ಓಡಿಸ್ದಂಗ ಆಯ್ತದೆ ಕಾರ್ನ. ಬೇಜಾರಾಗೋಯ್ತು ಅವಾಗಿನಿಂದ ನನಗೆ. ಅರ್ಧ ಗಂಟೆಯಿಂದ ಆನ್ the way ಮೈಸೂರಲ್ಲೇ ಇದ್ದೀನಿ ಅರ್ಧ ಗಂಟೆಯಿಂದ. ಇನ್ನೊಂದ್ಸತಿ ದಸರಾ ಮುಗಿಯೋವರೆಗೂ ಮೈಸೂರಿಗೆ ಕರೆದ್ಬಿಟ್ರೆ ನೀವು ಹೇಳಿದ್ ಮಾಡ್ಕ ಮಾಡ್ಕ ನಾಶನಾಗೋದೆ ನಾನು. ಡಿಂಗ್ರಿ ನನ್ನ ಮಕ್ಕಳ. ಮೈಸೂರು ಟ್ರಾಫಿಕ್ ಒಳಗೆ ಬೈಕ್ ಓಡ್ಸಕ್ ಆಗುದಿಲ್ಲ ಕಲ, ನನ್ನ ಮಾತು ಕೇಳಲ್ಲ. ಬ್ಯಾಡಕಲ, ಎಣ್ಣೆ ಕೊಡಿದ್ರೆ ಮಿಲ್ಟ್ರಿ ಬಂದ್ರು ಬಗ್ದಿಲ್ಲ ಕಳ ಮಗನೇ ನೀನು, ಬ್ಯಾಡಕಲ. ನಾನು ಸಿಟ್ಟು ಹತ್ತು ಬಿಟ್ರೆ ಮಗ ಕೆಚ್ಚಾಕ್ಬಿಡ್ತೀನಿ. Hi guys, welcome back to Anjan diaries. So time ಇವಾಗ 10:30, 10:20. ಭಾಸ್ಕರ 9 ಗಂಟೆಗೆ ಎದ್ದೇಳ್ಸೋನೆ. ನಾನು 10 ಗಂಟೆಗೆ ಎದ್ದು ಈಗ ರೆಡಿಯಾಗಿದ್ದೀನಿ ಟಿಫನ್ ಮಾಡೋಕೆ ಹೋಗೋಕೆ. ನಿನ್ನೆ ಸ್ವಲ್ಪ ನೈಟ್ ಲೇಟ್ ಆಯಿತು ಅಂತ ಮತ್ತು ಜಾಸ್ತಿ ಮಲ್ಕೊಬಿಟ್ಟಿದ್ದೆ. ಸೊ ಭಾಸ್ಕರನ ಮನೆಗೆ ನಿನ್ನೆ ನೈಟ್ ಊಟಕ್ಕೆ ಹೋಗೋಕ್ಕಾಗಲ್ಲ. ಸೊ ಈಗ ತಿಂಡಿಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗುವ. ಏ ನಾಯಿ ಬರ್ರಿ, ಏ ನಾಯಿ ಬರ್ರಿ. ಗೈಸ್, ನಾನು ಮಲಗಿದಾಗ ನಮ್ಮ ಭಾವ ನಮ್ಮ ಅಕ್ಕ ಎಲ್ಲ ಫೋನ್ ಮಾಡಿದ್ದಾರೆ. ನಾನು ಇನ್ನೂ ಭಾಸ್ಕರ್ ಮನೆಗೆ ಹೋಗಿ ಇನ್ನೊಂದು ಕಡೆ ಹೋಗ್ಬೇಕು, ಅಲ್ಲಿಗೆ ಹೋಗಿ ಮತ್ತೆ ನಮ್ಮ ಅಜ್ಜಿ ಮನೆ ಅಂದರೆ ನಮ್ಮ ಭಾವನೂರ್ಗೆ ಹೋಗ್ಬೇಕು. ಇಲ್ಲಿಂದ ಅದು ಒಂದು 50 ಕಿಲೋಮೀಟ್ರ್ ಐತೆ. ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದೀನಿ, ಮಧ್ಯಾಹ್ನ ಆದರೆ ಹೋಗ್ಬೇಕು. ಮಟನ್ ಮೇಲೆ ಜಿಗುಪ್ಸೆ ಬಂದ್ಬಿಡೈತೆ ನನಗೆ. ಎಲ್ಲ ಕಡೆ ಕರೀತಾರೆ, ಎಷ್ಟು ಕಡೆಗೆ ಹೋಗೋಕ್ಕಾಗುತ್ತೆ. ಸದ್ಯಕ್ಕೆ ಭಾಸ್ಕರ್ ಊರಿಗೆ ಹೋಗ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಅಲ್ವಾ, ರಜಾ ಅಂತ ಮಲ್ಗ್ಬಿಟ್ಟಿದ್ದೀನಿ. ಅಷ್ಟೊತ್ತಿಗಾಗಲೇ ಒಂದು 5-6 ಫೋನ್ ಮಾಡ್ಬಿಟ್ರು ನಮ್ಮ ಅಕ್ಕ ಬಾವ ಇಬ್ರು. ನಮ್ಮಪ್ಪ ಫೋನ್ ಮಾಡ್ತೀನಿ ಅಂದಿದ್ರು, 6:30ಗೆ ಬ್ಯಾಗ್ ಕೊಡು ಅಂತ. ಅವರೇ ಫೋನ್ ಮಾಡಿಲ್ಲ. ಈಗ ಕೇಳಬೇಕು ಎಲ್ಲಿದ್ದಾರೆ ಅವರು, ಏನು ಬ್ಯಾಗ್ ಬೇಕಾ ಏನು ಅಂತ. ಸದ್ಯಕ್ಕೆ ನಿಮ್ಮದೇ ತಿಂಡಿ ಮಾಡುವ, ಆಮೇಲೆ ಏನಿದ್ರು ಕೆಲಸ ಅಂತ ಭಾಸ್ಕರ್ ಅವ್ರ ಕಡೆಗೆ ಪಯಣ ಬೆಳೆಸ್ತಾ ಇದ್ದೀನಿ. ಭಾಸ್ಕರ್ ಅವ್ರ ಊರಿಗೆ ಬಸ್ಸು ಬರ್ತವೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಅದು ಎಷ್ಟು ಚೆನ್ನಾಗಿರೋ ಬಸ್ಸು. ನಮ್ಮೂರಿಗೆ ಬರೋ ಬಸ್ಗಳು ಕಿತ್ತು ಲಬಂಡಾಗಿ ಹೋಗಿರ್ತದೆ. ಕೆಂಪು ಬಸ್ಸು ಇಲ್ಲಿ ಗ್ರಾಮಾಂತರ ಸಾರಿಗೆ ಇದ್ರೊಳಗಡೆ ಬಸ್ ಬರ್ತದ. ಇಲ್ಲಿಂದ ಎಲ್ಲೋಯ್ತದೆ ಇವ್ರೂರಿಂದ? ಭಾಸ್ಕರ್ ಅವರು ಪಾಪ ಕಾರ್ಯನಿರತರಾಗಿದ್ದಾರೆ. ಭಾಸ್ಕರ್ ಬನ್ರಿ, ತಿಂಡಿ ಕೊಟ್ಟು ಬನ್ರಿ ಬೇಗ, ಹೊಟ್ಟೆ ಹಸಿತಾ ಇದೆ.
ಹೊತ್ತಲ್ಲಿ ಬಂದ್ಬಿಡಪ್ಪ.
ಅಂಕಲ್ ಆಯ್ತಾ ಟಿಫನ್ ನಿಮ್ಮದು? ಏ ಇಲ್ಲ, ನಿನ್ನೆ ಸುಮಾರು ಕಡೆಗೆ ಹೋಗ್ಬೇಕಾಗಿತ್ತು, ಅದಕ್ಕೆ ಬರ್ತೀನಿ ಅಂದೆ. ಭಾಸ್ಕರ್ನೇ ಬೇಡ ಸರ, ಬೆಳಗ್ಗೆ ಬಾ ಅಂದ.
ನೀನು 11 ಗಂಟೆ ಫೋನ್ ಮಾಡಿ ಹೇಳಿದ್ರೆ ಯಾರು ತಾನೇ?
ಮೂರ್ ಕಡೆ ಹೊಟ್ಟೆ ತಿಂದು.
ಸುಮ್ಮನೆ ನಿಮ್ಮಲ್ಲಿ ಫಾರಂ ಕೋಳಿ ಮಾಡ್ಲಿ, ನಾಟಿ ಕೋಳಿ ಮಾಡ್ಲಿ, ಮಟನ್ ಮಾಡ್ಲಿ, ಬರಲ್ವ ನಾವು?
ಲೋ ಬಂದ್ ನಾನು ಬರ್ತೀನಿ ಅಂದಿದ್ನಲ್ಲ, ನೀನೇ ತಾನೇ ಬೇಡ.
ಯಾವ 10:30ಗೆ ಮಕ ತೋರ್ಸೋಕೆ ಆಯ್ತು, ಬಂದ್ರೇನು ಬಿಟ್ರೇನು?
ಮೂರ್ ಕಡೆ ನಮ್ಮ ಅತ್ತಿಗೆ ಮನೆ ಹೊಸ ಬೀಗ್ರ ಮನೆಗೆ ಹೋಗ್ಬಾರ. ಅಜ್ಜ ಬನ್ನಿ.
ಇಲ್ಲ, ಅಲ್ಲೇ ಕೂತ್ಕೋತೀನಿ, ಕೂತ್ಕೊಳ್ಳಿ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಅಯ್ಯೋ, ನಮ್ಮ ಅಮ್ಮಗನ್ ಕೇಳಿದ್ರೆ
ಹ್ಞೂ, ಅವನು ಫೋನ್ ಮಾಡಿದ,
3-4 ಸಲ ಕೇಳ್ತು.
ಅಯ್ಯೋ ಅಯ್ಯೋ, ಹುಷಾರ ಹುಷಾರ ಅದನ್ನ ಕೇಳಿದ್ದು.
3-4 ಕಡೆ ಹೋಗಿದ್ನಲ್ಲ, ಬರೋಕ್ಕಾಗ್ಲಿಲ್ಲ.
ಅಲ್ಲಿ ಕೂತಿರು, ಅಲ್ಲಿ ಕೇಳಿ, ಇಲ್ಲಿ ಕೂತಿರಿ, ಇದ್ಯಾಕಪ್ಪ ಬರಲೇ ಇಲ್ಲ ಡ್ರೈವರ್ ಅಂತ. ಡ್ರೈವರ್ ಎಲ್ಲ ಅವ್ರು ಇಂಜಿನಿಯರ್ ಲೇಟ್ ಆಟ ಆಡ್ಕತ್ರು.
ಏನಿಲ್ಲ.
ಡ್ರೈವರ್ ಅಲ್ಲದೆ ಡ್ರೈವರ್ ಅಲ್ಲ, ಇಂಜಿನಿಯರ್.
ಅಯ್ಯೋ ಅಪ್ಪ ಇದ್ಯಾಕೆ
ಕಾರ್ ಅವತ್ತೆಲ್ಲ ಕಾರ್ ಓಡಿಸಿದ, ಅದಕ್ಕೆ ಡ್ರೈವರು ಹಾಕಿದ್ರು ಬರ್ತೆ.
ಡ್ರೈವರ್ ಅಣ್ಣವ್ರು ಬರಲಿಲ್ಲ ಅಂದರೆ ಸುಮ್ಮನಿರವ, ಅದು ಇಂಜಿನಿಯರ್ ಕಣ.
ತೊಂದರೆ ಇಲ್ಲ. ನಾನು ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗಿ, ನಮ್ಮ ಅಣ್ಣಂದು ಹೊಸ್ದಾಗಿ ಮದುವೆ ಆಗೈತೆ, ಅಲ್ಲಿಗೆ ಹೋಗ್ಬಿಟ್ಟಿದ್ದೆ ನಮ್ಮ ಅತ್ತಿಗೆ ಮನೆಗೆ. ನಿನ್ನ ಬೈಕಲ್ಲಿ ಬಂದನಲ್ಲ.
ಹ್ಞೂ, ನಿತಿ ತೇಜಸ್.
ಇನ್ನೊಬ್ರು guest, very much very much chief guest.
VIP, Bengaluru ರಾಜಧಾನಿಯಿಂದ ಬಂದಿರೋ.
ರಾಜಧಾನಿ VIPಗಳು ಬಂದಿದ್ದಾರೆ.
ಚೆನ್ನಾಗಿತ್ತಕ್ಕ.
ಬರಪ್ಪ ಬಾರೋ.
ಅವ್ರು ನೋಡ್ಬಿಟ್ಟು ಹಾಕ್ಬಿಡಿಲ್ಲ ಅಂತ.
ಊಟ ಆಯಿತು, ಬರೋದಾ?
ಏ ಕುತ್ಕೊಳ್ಳಲ್ಲ.
ನಮ್ಮನೆ ಸೋಫಾ ಮೇಲೆ ಕೂತ್ಕೊತೀನಿ ಕಣ, ಬರೀ ನಿಮ್ಮನೆ ಸೋಫಾ ಮೇಲೆ ಕೂತ್ಕೊಳ್ಳೋದಾಯ್ತೆ.
ಜಾಸ್ತಿ ತಂತಟಿನ ನಮ್ಮಲ್ಲ.
ರಾಕೇಶ್ ಅವರೇ, ಹೆಂಗಿತ್ತು ತಿಂಡಿ?
ಚೆನ್ನಾಗಿತ್ತು.
ಭಾಳ ಚೆನ್ನಾಗಿತ್ತ?
ತುಂಬಾ ಚೆನ್ನಾಗಿತ್ತು.
ಎಲ್ಲ ಖಾಲಿ ಆದ್ಮೇಲೆ ಬಂದವ್ರೆ.
ಇಡ್ಲಿ ಚೆನ್ನಾಗಿತ್ತು. ಹಾಂ, ಯಾಕೆ ನೀನು ಜೊತೆ ಕೂತ್ಕೊಳ್ಳ, ಕೊಡ್ತಾರೆ ನಿಂಗೂ ಕೊಡ್ತಾರೆ, ಕೂತ್ಕೊಳ್ಳೋ.
ಏ ಇಲ್ಲ. ಇಲ್ಲ ಇಲ್ಲ, ನಾನು ಇಲ್ಲಿಂದ ನಾನು
ಅಷ್ಟಕ್ಕೆ ಇಸ್ಕೋ.
ಅಕ್ಕಿ ಕೊಟ್ಟೆ ಯಾರು, ಬಸ್ ಕೊಟ್ಟೆ ಯಾರು,
ಹ್ಞೂ, ಅಕ್ಕಿ ಕೊಟ್ಟಾರ, ಬಸ್ ಕೊಟ್ಟಾರ, ಹಂಗೆ ನಮಗೆ ಇಲ್ಲಿ ಚಕ್ಲಿ ಕೊಟ್ಟಾರ, ವಡೆ ಕೊಟ್ಟಾರ.
ಇನ್ನೇನೇನು ಮಾಡ್ಯಾರ. ಇನ್ನೂ 200 ರೂಪಾಯಿ ಜಾಸ್ತಿ ಐತೆ ಇವತ್ತು.
ಏನು?
ಬಸ್ ಚಾರ್ಜು. ಕಾರ ಕರ್ಕೊಂಬಂದಲ್ಲ, ಬಸ್ ಬಂದರೆ ಆಧಾರ್ ಕಾರ್ಡ್ ಫ್ರೀ.
ಓಹೋ,
ಬಸ್ ಹಂಗಾರು ಅಂದೆ, ಸೀಟ್ ಇಲ್ಲ ಅಂದ್ರೆ ಸುಮ್ಮನೆ.
ನಿನ್ನಂಥ ಹುಡುಗ ಸಿಕ್ಕಿಬಿಟ್ರೆ ನೀನು ಅವನು ಹೇಳ್ದಂಗೆ ಕೇಳ್ತಿಯಲ್ಲವಾ?
ಫುಲ್ಲು ಎಡ ಅಂದ್ರೆ ಎಡ, ಬಡ ಅಂದ್ರೆ ಬಡ, ಅಷ್ಟು ಇದಾಗ.
ವಾಡದ ಬೈಕ್ ಕಾರ್ ಕರ್ಕೊ ಅನ್ಬೇಕು ಅನ್ನೋ. ಅಕ್ಕ, ನಮ್ಮ ರಾಕಿಗೆ ಒಂಚೂರು ಕೊಡಿ.
ಕೊಡೋಣ ಅವ್ರಿಗೆ.
ಯಾಕೆ ಅಷ್ಟಕ್ಕೆ ಹೋಗ್ಕೊಂಡಿಲ್ಲ ರಾಕಿ?
ಏಯ್.
ಮೂರು ಜನ ಹೆಣ್ಮಕ್ಳಾದ್ಮೇಲೆ ರಾಜ್ಕುಮಾರ್ ಇವರು ಬಂದಿರೋದಾ?
ರಾಜ್ಕುಮಾರ್ ರಾಜಯೋಗ.
ಧೀರ ಧೀರ ಧೀರಾದಿ ಧೀರ ಶೂರಾದಿ ಶೂರ.
ರಾಜಯೋಗ ಊರು ಎಷ್ಟು ದೇವ್ರ ಆಶೀರ್ವಾದದಲ್ಲಿ ಹುಟ್ಟ್ಯಾರ.
ಏನು ಏನು ಬಾಸ್?
ಮೂರು ಮೂರು ಆರು ಕಣ, ಆರು ಏಳು.
ಆ
ಮೂರು ಮೂರು ಆರು, ಆಮೇಲೆ ಏಳು.
ಮೂರು ಜನ ಕಂಡ್ಲ, ಆರು ಜನ ಅಲ್ಲ.
ಇವ್ರು ಆಗ್ತಿರೋ ಮೂರು ಜನ ಅವ್ರ ಇಲ್ಲಿ, ಇವ್ರಿಗೆ ಮೂರು ಆರ ಏಳು.
ಹಾಂ, ಎರಡು ಕುಟುಂಬದಿಂದ ಒಂದೇ ಗಂಡು ಮಗ ರಾಜ ಬಳ್ಳ ಬಸ್ಸನಿಗೆ ಹೋಗವಾ.
ಆಯ್ತಾ? ಸರಿ, ಬಾ ಬಾ. ಬರೋದಾ?
ಬನ್ನಿ, ಫೋನ್ ಮಾಡಿ ಬರ್ತಾ.
ಹಾ, ಸರಿ ಸರಿ.
ಬಾಯ್. ಸೊ ಗೈಸ್, ಟಿಫನ್ ಮಾಡಿಕೊಂಡು ಭಾಸ್ಕರ್ ಮನೆಯಿಂದ ನಮ್ಮ ಮನೆಗೆ ಬಂದೆ. ನನ್ನ ಫ್ರೆಂಡ್ ರಾಕಿ ಬಂದಿದ್ದಾನೆ, ಅವನು ಅವ್ರ ಅತ್ತೆ ಮನೆಗೆ ಹೋಗ್ಬೇಕಾಗಿದೆ ಅಂತ ನವಲೆಗೆ ಬೈಕಲ್ಲಿ ಬಂದಿದ್ದ. ಸೊ ಮಳೆ ಬರ್ತಾಯಿದೆ ಅಂತ ನಾನು ಕಾರ್ ಕೊಟ್ಟು ಕಳಿಸಿದ್ದೀನಿ. ಅವನಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ವಾಪಸ್ ಬರ್ತಾನೆ. ನಾನು ಮನೆಗೆ ಬಂದು ಕೂತಿದ್ದೀನಿ. ಕರೆಂಟ್ ಇರಲಿಲ್ಲ, ಕರೆಂಟ್ ಬಂದಿದೆ, ಚಾರ್ಜ್ ಹಾಕ್ಬೇಕು. ಇವತ್ತು ಸ್ಯಾಟರ್ಡೆ ಅಂತ ನಾನು ಫುಲ್ಲು ಫ್ರೀಯಾಗಿರೋ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಕೆಲಸಗಳು ಬಂದಿದೆ, ನೋಡುವ ಏನಾಗ್ತದೆ.
ಹ್ಞೂ, ಹೊಸ ಜೋಡಿ ಬಂದಿದ್ದಾರೆ ನಮ್ಮ ಮನೆಗೆ ಫಸ್ಟ್ ಟೈಮ್. ಹೆಂಗಿದೆ ಕಾಫಿ?
ಚೆನ್ನಾಗಿದೆ, ಉದಯ್ ಅವರು ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ, ಚೆನ್ನಾಗಿ ಕೊಟ್ಟಿದ್ದಾರೆ.
Sugar less.
Sugar ಸ್ವಲ್ಪ ಕಮ್ಮಿ ನಾವು ಕುಡಿಯೋದು. ಸೊ ಗೈಸ್, ನಮ್ಮ ಮನೆಗೆ ಫಸ್ಟ್ ಟೈಮು ರಾಕಿ ಮಿಸ್ಸಸ್ ಬಂದಿದ್ದರು. ಅವ್ರಿಗೆ ಕಾಫಿ ಮಾಡ್ಕೊಂಡು, ನಾನು ಈಗ ಸ್ನಾನಕ್ಕೆ ಹೋಗಿದ್ದೆ, ಆವಾಗ ಬಂದರು, ಸ್ನಾನ ಮಾಡಿಕೊಂಡು ಕಾಫಿ ಮಾಡಿಕೊಟ್ಟು ಹೊರಟ್ರು ಈಗ. ಸೊ ನಾನಿವಾಗ ಸಡನ್ ಸಪ್ಪಾಯಾಗಿ ಮೈಸೂರಿಗೆ ಹೋಗ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ. ಟೈಮ್ 5 ಗಂಟೆ. Let's go. ಮೈಸೂರಿಗೆ ಹೋಗಿ ಅಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರು ಕಾಯ್ತಾ ಇದ್ದಾರೆ, ಎಲ್ಲ ಎಲ್ಲೋ ಕರ್ಕೊಯ್ತಾರಂತೆ. ಸೊ ನೋಡುವ, let's go. Guys, ಅರ್ಧ ದಾರಿಗೆ ಹೋಗಿದ್ದೆ, ಮೊಬೈಲ್ ಇಲ್ಲೇ ಬಿಟ್ಬಿಟ್ಟಿದ್ದೀನಿ. ಈಗ ಮತ್ತೆ ಬಂದು ಚಾರ್ಜರ್ ತೊಗೊಂಡಿದ್ದೀನಿ, ಮೊಬೈಲ್ ತೊಗೊಂಡಿಲ್ಲ. ಎಲ್ಲ ಮೊಬೈಲ್ ತಗೊಂಡು ಚಾರ್ಜರ್ ಮಾಡ್ತಾರೆ, ನಾನು ಚಾರ್ಜರ್ ತೊಗೊಂಡು ಮೊಬೈಲ್ ಬಿಟ್ಟೋಗಿದ್ದೆ. ಈಗ ಮತ್ತೆ ಬಂದು ತಗೊಂಡು ಹೋಗ್ಬೇಕು. ಬಾಯ್.
ಸರಿ ಉದಯ್, ಆಯ್ತು.
ಹ್ಞೂ, ಬಾಯ್.
ಬಾಯ್.
ಸಿಗವ.
ಹಾಂ.
ಸೊ ಗೈಸ್, ರಾಕಿ ಮತ್ತು ಅವ್ರ ಮಿಸ್ಸಸ್ನ ಬಸ್ ಹತ್ಸಿ ಬಾ ಓದ್ತೀನಿ ನನ್ನ ಮಕ್ಕಳು. ನಾನು ಮೈಸೂರು ಕಡೆಗೆ ಹೊರಡ್ತಾ ಇದ್ದೀನಿ. ಮಳೆ ಬರ್ತಾ ಇದೆ ಸದ್ಯ. ಬೈಕಲ್ಲಿ ಹೋಗವ ಅಂದ್ಕೊಂಡಿದ್ದೆ, ಮಳೆ ಬರುತ್ತೆ ಅಂತ ಕಾರ್ ಎತ್ಕೊಂಡೆ, ಮಳೆ ಬರ್ತಾ ಇದೆ. ಆನ್ the way ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಒಬ್ಬ ಮುಖ್ಯ ವ್ಯಕ್ತಿಯ ಬರ್ತಡೇ ಬೇರೆ ಇದೆ ಅಂತ ನಂಗೆ ಗೊತ್ತೇ ಇಲ್ಲ. ಈಗ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಬೇಗ ಬಾ ಕೇಕ್ ಕಟ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ಬೇಗ ಹೊರಟಿದ್ದೀನಿ. ಹಾಸನ್ಗೆ ಹೋಗ್ಬೇಕಿತ್ತು, ಹಾಸನ್ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ ಮೈಸೂರಿಗೆ ಹೊರಟಿದ್ದೀನಿ. ಮಳೆಯಲ್ಲಿ ಪಯಣ ಮಾಡುವ ಬನ್ನಿ ನಮ್ಮ ಜೊತೆ. ಗೈಸ್, KRS reach ಆಗಿದ್ದೀನಿ. ಎಷ್ಟು ಟ್ರಾಫಿಕ್ ಇದೆ ಅಂದರೆ ಬೆಂಗಳೂರಲ್ಲಿ ಓಡಿಸ್ದಂಗೆ ಆಯ್ತಿದೆ ಕಾರ್ನ. ಇದೇ ಲಾಂಗೆಸ್ಟ್ ಟೈಮ್ ನಾನು ಮೈಸೂರಿಗೆ ಬರೋಕ್ಕೆ ತಗೊಂಡಿರೋದು. ಎಷ್ಟು ಕಾರ್ಗಳು ಎಲ್ಲ ಒಂದು K09 registration ಎಲ್ಲ ಹೊರಗಡೆಯಿಂದ ಒಂದು ಗಾಡಿನೂ ಓವರ್ಟೇಕ್ ಮಾಡೋಕ್ಕಾಯ್ತಲ್ಲ, ಅಷ್ಟು ಕಾರು. ಯಪ್ಪ, ದಸರಾ ಟೈಮಲ್ಲಿ ಮೈಸೂರಿಗಂತೂ ಕಾರಲ್ಲಿ ದಯವಿಟ್ಟು ಬರಬೇಡಿ. ನಾನು ಬೈಕಲ್ಲೇ ಬಂದಿದ್ರೆ ಆಗಿತ್ತು, ಮಳೆ ಬರುತ್ತೆ ಅಂತ ಕಾರ್ ಎತ್ಕೊಬಂದೆ. KRS ಅಲ್ಲೇ ಇಷ್ಟು ಟ್ರಾಫಿಕ್ ಇದೆ, ಇನ್ನು ಸಿಟಿ ಒಳಗೆ ಏನಾದರೂ ಕಾರ್ ತಗೋ ಹೋದ್ರೆ ಒಂದು ನಿಮ್ಮ ಕಾಲು ಹೋಯ್ತದೆ, ಇಲ್ಲ ನಿಮ್ಮ ಗಾಡಿ ಕ್ಲಚ್ ಹೋಯ್ತದೆ ಪಕ್ಕ. ಬೇಜಾರಾಗೋಯ್ತು ಅವಾಗಲಿಂದ ನನಗೆ. ಅರ್ಧ ಗಂಟೆಯಿಂದ ಆನ್ the way ಮೈಸೂರಲ್ಲೇ ಇದ್ದೀನಿ. ಅರ್ಧ ಗಂಟೆಯಿಂದ ಆಗಲೇ ಇನ್ನು ಮೈಸೂರೊಳಗೆ ಎಂಟ್ರಿನೂ ಆಗಿಲ್ಲ, ಆಗಲೇ ಟ್ರಾಫಿಕ್ಕು. ಅಯ್ಯಪ್ಪ, ಎಲ್ಲ ಜನ ಎಷ್ಟು ಜನ ಬರ್ತಾರೆ. ದಯಮಾಡಿ ಮೈಸೂರಿಗೆ ಬರೋರು ಬೈಕಲ್ಲಿ ಬನ್ನಿ, ಕಾರಲ್ಲಿ ಮಾತ್ರ ಬರಬೇಡಿ. ಸಖತ್ತು ಟ್ರಾಫಿಕ್ಕು. என்னடா தம்பி இப்படி ஆகிப்போச்சு. ಯಪ್ಪ ದೇವಾ. ಇನ್ನೂ ಆಲ್ಮೋಸ್ಟ್ ಒಂದು 10 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡ್ಬೇಕು ನಾನು ಸಚಿನ್ ಮನೆಗೆ. ಆಲ್ರೆಡಿ ಇಲ್ಲೇ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ, ಇನ್ನೂ ಎಷ್ಟೊತ್ತು ಹೋಯ್ತೀನೋ ಗೊತ್ತಿಲ್ಲ. ಲೈಟಿಂಗ್ಸ್ ಬೇರೆ ನೋಡೋಕೆ ಹೋಗ್ಬೇಕು, ಆಹಾರ ಮೇಳಕ್ಕೆ ಬೇರೆ ಹೋಗಬೇಕು. ಏನು ಮಾಡ್ತೀವೋ ಏನೋ, ಯಾರು ಗೊತ್ತು. ಸದ್ಯಕ್ಕೆ ಗಾಡಿ ಓಡಿಸುವ. ಇದೇನು ಮೈಸೂರಾ ಮುಂಬೈಯ?
ಏನಿದು ಕತೆ? ಮೈಸೂರು ದಸರಾ ಟೈಮಲ್ಲಿ ಕಾರ್ನೇ ಬ್ಯಾನ್ ಮಾಡಬೇಕು ಪೂರ್ತಿ, ಯಾರು ಬರಬೇಡಿ ಕಾರಲ್ಲಿ ಮೈಸೂರೊಳಗೆ ಅಂತ. ಅಯ್ಯಪ್ಪ, ನಾನು ಅವಾಗ ಲಾಸ್ಟ್ ವೀಡಿಯೋ ಮಾಡಿದಾಗ ಅಲ್ಲಿಂದ ಇಲ್ಲಿಗೆ ಅರ್ಧ ಗಂಟೆ ಆಯಿತು ಬಂದಿರೋದು, ಹೆಚ್ಚು ಕಮ್ಮಿ ಒಂದು 5 ಕಿಲೋಮೀಟ್ರ್ ಬಂದಿರ್ಬೋದೇನೋ ಅಷ್ಟೇ. ಕಾಲೆಲ್ಲ ನೋವು ಬಂದೋಯ್ತು, ಕ್ಲಚ್ ತುಣಿದು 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 ತುಣಿದು. ಇವ್ರು ಮೈಸೂರಿಗೆ ಕರಿಯೋದಕ್ಕೂ ನಾನು ಬರೋದಕ್ಕೂ ಸರಿಯಾಗೈತೆ ಜೀವನ. ಅವನು ಬೇರೆ ಇಂಡಿಕೇಟ್ರ್ ಕೊಡೋದ ಒಬ್ರು, ಸುಮ್ಮನೆ ಗಾಡಿ ಹೊಡಿತಾ ಇರ್ತವೆ. ನೋಡಲ್ಲಿ ಎಲ್ಲಿ ಬಂದವನು, ಇನ್ನೇನು ಮನುಷ್ಯನ ಕುಲನ ಇವನು.
ಯಾಕಲ್ಲ ಇದು?
ಚಕ್ಲಿ ಚೂಡ, ಚಕ್ಲಿ ಪಟ್. ಇನ್ನೊಂದ್ಸತಿ ದಸರಾ ಮುಗಿಯೋವರೆಗೂ ಮೈಸೂರಿಗೆ ಕರೆದ್ಬಿಟ್ರೆ
ಕರ್ದಿಲ್ಲ ಅಪ್ಪ,
ಹಾಂ
ನಾನ್ ಕರ್ದೆ ಮ್ಯಾಟ್ರೇ ಗೊತ್ತಿಲ್ಲ ನೀವು
ಕರ್ದಿಲ್ಲ.
ಇಲ್ಲ ಇಲ್ಲ, ಹೊಡೀರಿ ಅವನಿಗೆ, ಹೊಡೀರಿ ಅವನಿಗೆ, ಹೊಡೀರಿ ಅವನಿಗೆ.
ಬರ್ತಾ ಇರೋದು.
ಬರ್ತೀನಿ ದಸರಾ ನೋಡಕ್ಕೆ, ಲೈಟಿಂಗ್ ನೋಡಕ್ಕೆ ಅಂತ. ಟ್ರಾಫಿಕ್ ಟ್ರಾಫಿಕ್ ಅಂತ
ನಾನು ಬೈಕಲ್ಲಿ ಬರ್ತೀನಿ ಅಂದೆ, ಇವತ್ತು ಬರ್ತೀನಿ ಅಂದ. ಈ ನಾನು ಅವಾಗ ಹೊಡೀರಿ ಎಲ್ಲ ಸೇರ್ಕೊಂಡು.
ಬೈಕಲ್ಲಿ ಬಾ ಅಂದೆ, ಕಾರ್ ತಗ ಬಾ ಅಂತಂದಿದ್ನಾ?
ಬೈಕಲ್ಲೇ ಬರ್ಬೇಕಾಯ್ತು, ಕಾರಲ್ಲಿ ಯಾಕೆ ಬಿಡ್ಕೊಂಡು?
ಮಳೆ ಬರ್ತಾ ಇದೆ ಕಣ, ಚೆನ್ನಾಗ್ ಪೂರ್ತಿ
ಒಂದ್ ಟ್ರಾಫಿಕ್ ಇಲ್ಲ, ಮಳೆ ಎರಡರಲ್ಲಿ ಒಂದು ಅಡ್ಜಸ್ಟ್ ಮಾಡ್ಕೋಬೇಕು. ಎರಡು ಆಗಲ್ಲ ಅಂದ್ರೆ ನಾವೇನ್ ಮಾಡುವ?
ಹೇಳ್
ನೀವು ಬರೋದೇ ಟ್ರಾಫಿಕ್.
ಮತ್ತೆ ಫೋನ್ ಮಾಡ್ಬಿಟ್ಟು ಆಗಲ್ಲ ಕಾಯ್ತಾ ಇದ್ದೀನಿ ಅದು ಇದು ಅಂದೆ. ಮತ್ತೆ
ಗೈಸ್, ನನ್ನ ಆರ ಮೇಳಕ್ಕೆ ಹೋಗೋ ಅಂತ ಕರೆಸ್ಬಿಟ್ಟು ಏನೋ ಆಟ ಆಡ್ತಾವ್ರಿ ಇಲ್ಲಿ.
ಸುಮ್ಮನಿರು, ಆಯಿತು ಹಂಗಾರೆ 9 ಗಂಟೆ ಆಗತ್ತೆ ತಿನ್ನೋದು, ಕಾಯ್ತಿರು
ಹ್ಞೂ ಹ್ಞೂ ಅಷ್ಟೇ ಜೀವನ ಆಗೋದು.
ಹೋಗೋಣ.
ತಿನ್ನು.
ನೀವು ಹೇಳಿದ್ ಮಾಡ್ಕ ಮಾಡ್ಕ ನಾಶನಾಗೋದೆ ನಾನು. ಡಿಂಗ್ರೆ ನನ್ನ ಮಕ್ಕಳ, ಡಿಂಗ್ರೆ ನನ್ನ ಮಕ್ಕಳ,
ನಾಷ್ಟ ಆಗಿಲ್ಲ ನೀನು?
ಇನ್ನೂ ಆಗಿಲ್ವಲ್ಲ.
ಡಿಂಗ್ರೆ ನನ್ನ ಮಗನೇ. ಕೇಕ್ ಕಟ್ ಮಾಡ್ಸೋ ಅಂತ ಕರ್ಸ್ಬಿಟ್ಟು ಹುಡುಗನೇ ಕರ್ಸಿಲ್ವ?
ಬರ್ತಡೇ ಬೈ ಬರಕ್ಕೆ ಇಂಟ್ರೆಸ್ಟ್ ಇಲ್ಲ ಅವನಿಗೆ, ನಾವೇನು ಮಾಡುವ?
ಕೇಕ್ ತಗೋ ಮಕ್ಕುಡಿ ಅಣ್ಣ. ಟಾಟಾ ಫಸ್ಟ್ ಒಂದು ಟಾಟಾ. ತ್ರಿಷಾ, ಇದು XS ಅಲ್ಲ, ಎಂ ತ್ರಿಷಾ ಇದು.
ತ್ರಿಷಾ ಕೃಷ್ಣನ ಏನೇ ಹೆಸರು ಅದ?
ಅಲ್ಲ, XS ಅಲ್ಲ, XS ಎಲ್ಲ ಎಸ್ ತ್ರಿಷಾ ಅಲ್ಲ, ಎಂ ತ್ರಿಷಾ. ಶಿಷ್ಯ ಏನು ಮಾಡೋದು?
ಏನು ಮಾಡಿದ್ ಇವ್ರು ಕಟ್ಕೊಂಡು ನನ್ಗೆ ಬತ್ತಾಳೆ.
ನಿನ್ನ ತಂಗಿ ಬಂದಳ? ಲೋ ಶಿಷ್ಯ, ನಾನು ಬೈಕ್ ಓಡ್ಸಲಕಲ್ಲ.
ಓಡಿಸ್ಲಾ ನೀನು ಓಡ್ಸಲ್ಲ ಅಂದರೆ
ಲೋ, ಮೈಸೂರು ಟ್ರಾಫಿಕ್ ಒಳಗೆ ಬೈಕು ಓಡ್ಸೋಕೆ ಆಗೋದಿಲ್ಲಕಲ್ಲ, ನನ್ನ ಮಾತು ಕೇಳಲ್ಲ.
ಅಲ್ಲ, ನಿಮ್ಗೆ ಮೊಪೆಡ್ ಓಡ್ಸಕ್ಕೆ ಆಗ್ತಿಲ್ಲ, ಇವರು ಸಚಿನ್ ರಾಯಲ್ ಎನ್ಫೀಲ್ಡ್ ತಗೊಳ್ತಾರೆ ಅಂತ ಅಂತಿದ್ರು.
ಏನು ಮಾಡೋಕ್ಕಾಗಲ್ಲ.
ಬ್ಯಾಡಕಲ, ಎಣ್ಣೆ ಕೊಡಿದ್ರೆ ಮಿಲ್ಟ್ರಿ ಬಂದ್ರು ಬಗ್ದಿಲ್ಲ ಕಳ ಮಗನೇ ನೀನು, ಬ್ಯಾಡಕಲ.
ಏನು ಮಾತಾಡ್ತಾರೆ ಈಗ?
ಏನ್ ಮಾತಾಡ್ತಾರೆ?
ಚಂದ್ರಪಣ ಭಾಷೆ ಅಂತ ಮಾತಾಡ.
ಬ್ಯಾಡಕಲ, ಊರಿಗೆ ಹೊಂಟೋಗ್ಬಿಡು.
ಏನಾರ ಆಗ್ಲಿ ಮಗ, ನಿನ್ ಪಡ ನೀನು ಬಾಯ ಆಡ್ತಾರು.
ಊರಿಗೆ ಲೋ, ಇಷ್ಟ ತಗ ಎಂತ ನನ್ನ ಮಗ ಅಂದರೆ ತಿಂತಾ ಇದ್ದಿದ್ನ ತಿನ್ನಬೇಡ, ಆರಾಮ ಹೇಳ್ಕೋಗಿ ತಿನ್ನವ ಅಂತ ಇಡ್ಸ್ಬಿಟ್ಟು ಬಾ.
ಹ್ಞೂ ಮಗ, ನಾನು ಇವ್ರ ಜೊತೆ 7:30ಗೆ ಹೋಗ್ತೀನಿ ಅಂತ ಹಂಗಂದೆ, ಈಗ 9 ಗಂಟೆಗೆ ಹೋಗೋದು ಅಂತ ಗೊತ್ತಾಯ್ತಲ್ಲ.
ಇಷ್ಟ 9 ಗಂಟೆವರೆಗೂ ನಾವೇನು ಮಾಡೋದು ಇಲ್ಲಿ? ಕೋಲಾಟ ಆಡೋದ?
ಇನ್ನೇನು ಮಾಡ್ತೀಯಾ?
ಇಲ್ಲ, ನೀವು ಹೋಗಿ, ನಾನು ಹೇಳ್ತಿಲ್ವಾ, ನೀವು ಮೂರ್ ಜನ ಹೋಗಿ, ಪರವಾಗಿಲ್ಲ, ಹೋಗಿ ಏನೇನ್ ಟ್ರೈ
ಅಲ್ಲೋಗಿ ಏನು ಮಾಡ್ತೀರಾ?
ಮಗ 3 ಜನ ಬರೋದ, ನಾನು ಇಲ್ಲೇ ಮಲಗಿರ್ತೀನಿ.
ಮಾಡಿ, ಟ್ರೈ ಮಾಡಿ ಲೈಟಿಂಗ್ಸು.
ಹ್ಞೂ
ಆರಾಮ ಆರಾಮ ಹೇಳಿದೀನಿ, ಕರೆಕ್ಟ್ ತಗೊಬಂದ್ಬಿಡ್ತೀನಿ, ಇಲ್ಲೇ ತಿಂತೀನಿ. 3
ಯಾರು ಆಹಾರ ಮೇಳದಿಂದ ಪಾರ್ಸಲು ನಂಗಂತೂ ಗೊತ್ತಿಲ್ಲಪ್ಪ, ತಗೋಯ್ತಾರೇನೋ
ಇಲ್ಲ ಪಾರ್ಸಲ್ ನೈ ಹೊಸ ಹೊಸ ಪ್ಯಾಸನ್ ಮಗ,
ತಗೋಯ್ತು, ಯಾಕೆ ತಗೋಲ್
ತಗೋಯ್ತಾರೆ ನಂಗೆ ಗೊತ್ತಿಲ್ಲ. ನಾವು ಒಂದು ವರ್ಷನೂ ಮಾಡಿಲ್ಲಪ್ಪ.
ಹೊಸ ಪ್ಯಾಸನ್ನು ನನಗೆ ಓಡ್ಸೋಕ್ಕಾಗೋದಿಲ್ಲ ಬೈಕು.
ಅಲ್ಲ.
ನಾನು ಮೈಸೂರೇ
ಹೋಗಿರೋದೇ ಒಂದು ವರ್ಷ.
ಮಗ ರಿವೀಲ್ ಮಾಡ್ಬಿಟ್ಟ.
ಅವನು ಆಡ್ತಾನೆ, ಅವನ ಜೊತೆ ಹೋಗಿರೋದು ಒಂದೇ ವರ್ಷ.
ಹ್ಞೂ, ವರ್ಷ ವರ್ಷಕ್ಕೆ ಇವ್ನು ಕೇಳ್ಕೊಂಡೆ ಸ್ಟಾರ್ಟ್ ಮಾಡೋದು.
ನಾವೇ ಹೋಗಿರೋದು ವರ್ಷ ವರ್ಷ ಹೋಯ್ತಾ ಇರ್ತೀವಿ.
ಮೆನ್ಯೂನೇ ಡಿಸೈಡ್ ಮಾಡೋದು ಏನೇನು ತಿಂತೀರ ಅಂತ.
ಮತ್ತೆ ಆಹಾರ ಮೇಳಕ್ಕೆ ಹೋಗ್ದಿರ್ತೀವಿ ನಾವು.
ಏ, ಆಹಾರ ಮೇಳ ಅಧ್ಯಕ್ಷರು.
ಬೀಗ ಅಲ್ಲಿ
ನೀವು ಪೆಸ್ಟ್ ಕಲ್ಸ್ಕೊಂಡು ಹೇಳ್ತೀನಿ. ನಾ ಹೆಂಗೋ ಬರ್ತೀವಿ.
ಟಿವಿ ಆಫ್ ಮಾಡಿ, ಬೀಗ ಹಾಕ್ ಬನ್ನಿ.
ಏನೋ ಇವಂತು ಹಣೆ ಬರ ನಮ್ಮದು ಕಾಟ ನೋಡಿ.
ಬಾರಿ ಬಾರಿ ಕಸ್ಟಮರ್.
ಮತ್ತೊಳಗೆ ಬರ್ತಾವಳೆ, ಯಾಕೆ ಬಂದೆ ಮತ್ತೊಳಕ್ಕೆ?
ಹಿಂಗೆ ಹಿಂಗೆ ಹೊಡ್ರೆ ಹೋಗೋಷ್ಟ್ರಲ್ಲಿ ತ್ರಿಶನ್ ಥರ ಆಗ್ಬಿಡೋದ ಅಂತ ಮಗಳು.
ಹಾಂ, ಓ ಎಮ್ಮಿಂದ ಎಸ್ ಬರವ ಅಂತ ಹೋಗೋ ಮಹಾತಾಯಿ. ಗೈಸ್, ನಮ್ಮನ್ನ ಅಲ್ಲಿಂದ ಕರ್ಸ್ಬಿಟ್ಟು ಅಬೆಪಾರಿ ಮಾಡ್ಬಿಟ್ಟು ಹೋಯ್ತಾವ್ರೆ. 7:30 ಟೈಮಿಗೆ, 8:30ಗೆ ಹೋಗೋದ್ಲು ನಡ್ಲ. ನಾವು ಹೋಗೋ ಲೈಟಿಂಗ್ಸ್ ನೋಡೋ, ಲೈಟಿಂಗ್ಸ್ ನೋಡಿಲ್ಲ.
ಏನು ಲೈಟಿಂಗ್ ಸ್ವಿಚ್ ಇರ್ಬಿಡ ನಮ್ಮ ಮೈಕ್ಳಿಗೆ ಡ್ರಪ್ ಅದಾಗೆ.
ಲೈಟಿಂಗ್ಸ್ ನೋಡೋಕೆ ಮೈಸೂರಿಗೆ ಏನಕ್ಕೆ ಬರ್ತಾರೆ ಜನ? ಹಂಗೆ ಸಿ ಜನ ಅಲ್ಲ ಶಿಷ್ಯ.
ಅಲ್ಲ, ನಾನು ಈ ಕಡೆ ಅಲ್ವಾ ಮೈಸೂರು ಸ್ಟಾರ್ಟ್ ಆಗೋದು ನಮ್ದು ಊಟಗಳಿಂದ ಲೈಟಿಂಗ್ಸು.
ನಾನು ಬೈಕಲ್ಲೇ ಬರ್ಬೇಕು ನಮ್ಮ ಚಂದ್ರಪಟ್ಟಣ ಸಖತ್ ಮಳೆ, ಫುಲ್ ಮಳೆ ಇವತ್ತು.
ನಾನು ಏನು ಹೇಳ್ದೆ ಹೇಳು ನಿಂಗೆ?
ಏನು ಹೇಳ್ದೆ?
ಬೈಕಲ್ಲಿ ಬಾ ಮಗ, ಇಲ್ಲೊಂದು ಚೂರು ಮಳೆ ಇಲ್ಲ ಅಂತ ಅಂದೆ.
ಅಲ್ಲಿ ನೆನ್ಕೊ ಬಂದಿದ್ರೆ ಏನಾಗೋದು? ಅಲ್ಲಿ ನೆನ್ಕೊ ಬಂದಿದ್ರೆ ತೂತ್ಯ
ಅಲ್ಲಿ ಇಲ್ದಿರೋ ಟೈಮಲ್ಲಿ ನೋಡ್ಕೊ ಹೊರಡ್ಬೋದಲ್ಲ ನೀನು.
ಹೆಂಗ್ಲ ಗೊತ್ತಾಗ್ತದೆ?
ಇಲ್ಲ ಚೆನ್ನಾಗಿ ಪಡೆದ್ಮೇಲೆ ಮಳೆ ಐತೆ ಇಲ್ವಾ ಅಂತ ನೋಡ್ಕೊ ಹೊರಡ್ಬೇಕಪ್ಪ.
ಥೂ, ಇವನ ಜೊತೆ ಮಾತಾಡ್ತೀನಿ ನಾನು. ನಾನು ಇಲ್ಲಿಗೆ ಬಂದಲ್ಲ, ನಂದಕ್ಕೆ ತಗೊಂಡು ನಾನೇ ರಪ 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 ಅಂತ ಹೊಡ್ಕೊಡು.
ಈಗಲೂ ಕೊಡ್ಲಾ ಸಂಧಿ?
ಆನಂದ್ ಬರ್ಬೇಗ? ನಿನ್ ತಂಗಿ ಬಂದಾಳ? ಓ ಇವಳಿಗೆ
ಏಯ್, ಈ ತಂಗಿ ಎಲ್ಲ ಹೇಳಿದ್ ನಾನು.
ನಾನು ಸಿಟ್ಟು ಹತ್ತು ಬಿಟ್ರೆ ಮಗ ಕೆಚ್ಚಾಕ್ಬಿಡ್ತೀನಿ.
ನಾನು ನಿಜ ಕಣ, ಹೋಗ್ಸಲ್ ತ್ರಿಶನ್ ಕಾಣಕ್ಕೆ ಅವಳು ಆಡ್ತಾರದು.
ಏನು ತರಕ್ಕೆ ಬಂದೆ ಹೇಳು? ಏನು ವ್ಯಾಲೆಟ್ಟು ಏನಾಯ್ತು ಅದ್ರೊಳಗೆ?
ದುಡ್ಡು
ದುಡ್ಡು ಯಾಕೆ?
ದುಡ್ಡು ಯಾಕೆ ಹೋಗು,
ಆರಾಮೇಲೆ ಎಲ್ಲ ಕಡೆ ಇದು ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ
ಜಾಸ್ತಿ ತಗೋ ಒಂಚೂರು ಹಂಗಾರೆ.
ಇವನೇನೇ ಕರ್ಸಿರೋದು, ಕ್ಯಾಶ್ ಅಂದಿರ್ತಾನೆ.
ಓ ಅಲ್ವಾ?
ಸೊ ಗೈಸ್, ಮೈಸೂರು ಬಂದು ತಲುಪಿದ್ದೀನಿ. ಯಪ್ಪ, ಸಕ್ಕ ಟ್ರಾಫಿಕ್ಕು. ನಾನು ಏನದು
ಮಳೆ ಇಲ್ಲ ಅಂದಲ್ಲ ಮಗ ಮೈಸೂರಲ್ಲಿ, ಅದಕ್ಕೆ ಫೀಲ್ ಕೊಡ್ತಾ ಇದ್ದೆ.
ಥೂ. ನಾನು ಶಿವಕುಮಾರ್ ಈಗ ಆಹಾರ ಮೇಳಕ್ಕೆ ಹೋಗ್ತಾ ಇದ್ದೀವಿ.
ಫಸ್ಟ್ ಲೈಟಿಂಗ್ಸ್ ನೋಡಕ್ ಹೋಗ್ತಿದೀವಿ ಮೈಸೂರಲ್ಲಿ.
ಹೌದು, ಲೈಟಿಂಗ್ಸ್ ನೋಡೋಕೆ ಹೋಗೋ ಅಂದ್ರೆ ಬೇಡ ಅಂತಿದ್ದ. ನಾನು ಲೈಟಿಂಗ್ಸ್ ನೋಡೋಬೇಕು ಅಂತ ಕರ್ಕೊಯ್ತಿದ್ದೀನಿ ಈಗ. ಸೊ ನಾವು ಲೈಟಿಂಗ್ಸ್ ನೋಡೋಕೆ ಹೋಗೋದು, ಆಹಾರ ಮೇಳಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ, ಎಲ್ಲ ಸಿಗ್ತೀವಿ ನಾವು. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.